ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ಒಂದು ಮಸಾಲೆ ಟೀ ಹೆಂಗೆ ಮಾಡೋದು ಅಂತೇಳಿ ಭಾಳ ಸರಳವಾದ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ನಮಗೆ ಒಂದೊಂದು ಸತಿ ಹೆಂಗಾಗುತ್ತಪ್ಪ ಅಂತಂದರೆ, ಯಪ್ಪ ಈ ಬದುಕು ನೀಸಿ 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 ರೋಸ್ಗೆದ್ದು ಹುಚ್ಚಿಡ್ದು ಇನ್ನೇನತ್ತ ಹತ್ತುವರೆ ಬಸ್ಸಿಗೆ ಅಥವಾ ಎರಡು ಜೊತೆ ಬಟ್ಟೆ ಹಾಕ್ಕೊಂಡು ಹೋಗಿ ಹುಚ್ಚಾಸ್ಪತ್ರೆ ಸೇರ್ಕೋಬೇಕು ಅನ್ನೋಂಗಾಗಿರುತ್ತೆ ನೋಡಿರಿ. ಅದರ ಒಂದು ಹಂಗೆ ತಲೆ ಕೆಟ್ಟಾಗ ಇಂಥದ್ದೊಂದು ಮಸಾಲೆ ಟೀ ಮಾಡ್ಕೊಂಡು ಕುಡೀರಿ. ಮನಸ್ಸು ಭಾಳ ಹಗುರ ಆಗುತ್ತೆ. ಹಾಗೆ ಮೆದುಳು ಕೂಡ ಫುಲ್ ಹಂಗೆ ಹೆಂಗಾಗುತ್ತಪ್ಪ ಅಂದರೆ ಪಳಕ್ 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 ಅನ್ನಂಗೆ ಆಗ್ಬಿಡುತ್ತೆ, ಹಾಗೆ ಮಿರಿ ಮಿರಿ ಮಿಂಚುತ್ತೆ. ಮತ್ತು ನೀವು ಯಥಾಸ್ಥಿತಿ ಈ ಜೀವನದ ಹೋರಾಟಗಳಿಗೆ ತಯಾರಾಗಿ ನಿಂತು ಹೋರಾಡ್ಬೋದು, ಗೊತ್ತಾಯ್ತಾ? ಅಷ್ಟು ಚೆನ್ನಾಗಿರುತ್ತೆ, ಭಾಳ ಸರಳವಾಗಿದೆ. ಇದನ್ನು ನೋಡ್ಕೊಂಡು ಹೋಗ್ರಿ ಹಂಗೇನೆ. ಈ ರೆಸಿಪಿ ಅನ್ನೋದಕ್ಕಿಂತ ಸುಮ್ಮನೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ತೀರಾ ಏನು ಬರೀ ಮಾತೆಲ್ಲಿ ಕೇಳ್ತೀರ ನೀವು, ಟೀ ಮಾಡೋದು ವೀಡಿಯೋ ಹಾಕಿರತ್ತ ವೀಡಿಯೋ ನೋಡ್ಕೊಂತ ಮಾತು ಕೇಳ್ತೀರ ಅಂತೇಳಿ ಬಂದತ್ತ ಮಾಡೋದು. ಇದನ್ನು ಮಾಡೋದಕ್ಕೆ ಸಿಂಪಲಾಗಿ ಅಷ್ಟೇ, ಒಂದು ಸ್ವಲ್ಪ ಒಂದೆರಡು ಕಪ್ ನೀರಿಕ್ಕಿ ಒಂಚೂರು ಹಸಿ ಶುಂಠಿ ಜಜ್ಜಿ ಹಾಕ್ಬೇಕು, ಎರಡು ಏಲಕ್ಕಿ ಜಜ್ಜಿ ಹಾಕ್ಬೇಕು, ಒಂಚೂರು ಚಕ್ಕೆ ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಚಕ್ಕೆ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು ಒಂಚೂರು. ಇಂಥ ಶೀತದ ಕಾಲದಲ್ಲಿ ಈ ಥರ ಮಸಾಲೆ ಟೀ ಮಾಡ್ಕೊಂಡು ಕುಡೀರಿ, ಗೊತ್ತಾಯ್ತಾ? ಇನ್ನೇನು ಹಾಲು ಎಷ್ಟು ಹಾಕ್ಬೇಕಪ್ಪ ಅಂತಂದರೆ, ಮಂದನ ಹಾಲಾದರೆ ಒಂಚೂರು ಕಡಿಮೆ ಹಾಕ್ರಿ. ನೀರು ತೀರ ನೀರು ಹಾಲಾಗಿತ್ತು ಅಂತಂದರೆ ಟೀಗೆ ಇಡ್ಬೇಕಾದ್ರೆ ನೀರನ್ನೇ ಒಂದು ತೊಟ್ಟು ಕಡಿಮೆ ಇಡಿರಿ. ತೀರಾ ಟೀ ಕಣ್ಣೀರಂಗಿತ್ತು ಅಂತಂದರೆ ಕುಡಿಯೋಕೆ ಒಂಥರ ಸಲ್ಲ. ಹಂಗೆ ಒಂಚೂರು ಟೀ ಮಂದಗಿರಬೇಕು. ಸಕ್ಕರೆನೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನೀರಿಗೆ ಇದೆಲ್ಲ ಹಾಕಿದ ಮೇಲೆ ಇದೆಲ್ಲ ಚೆನ್ನಾಗಿ ಮಳಬೇಕು. ಮಳ್ಳಿದಾದಮೇಲೆ ನೀವು ಸಕ್ಕರೆ ಹಾಕಬೇಕು. ಆಮೇಲೆ ಒಂಚೂರು ಸಕ್ಕರೆ ಕರಗಿದ ಮೇಲೆ ಟೀ ಪುಡಿ ಹಾಕಿ ಚೆನ್ನಾಗಿ ಮರಳಿಸ್ಬೇಕು. ಆಮೇಲೆ ಅದು ಚೆನ್ನಾಗಿ ಕುದ್ಮೇಲೆ, ಅಂದರೆ ಚೆನ್ನಾಗಿ ಮಳ್ಳಿದ ಮೇಲೆ ನೀವೇನು ಮಾಡಬೇಕಪ್ಪ ಅಂದರೆ ಹಾಲು ಹಾಕಿ ಮತ್ತೆ ಚೆನ್ನಾಗಿ ಮರಳಿಸ್ಬೇಕು. ಒಂದು ಸೌಟು ತಗೊಂಡು ಚೆನ್ನಾಗಿ ಹಿಂಗೆಲ್ಲ ಗೋರಾಡ್ಕೊಂತ ಎತ್ತೊಯ್ತಿರ್ಬೇಕು, ಅವಾಗ ಅದು ಚೆನ್ನಾಗಾಗುತ್ತೆ. ಅಷ್ಟು ಹಾಲು ಹಾಕಿ ಸೋಸ್ಕೊಂಡು ಕುಡಿದ್ರಿ ಅಂತಂದರೆ ಆಹಾಹಾ ಎಂಥ ಒಳ್ಳೆಯ ಅಮೃತದಂಥ ಟೀ ರೆಡಿ ಆಗುತ್ತೆ ನೋಡಿರಿ. ಅಷ್ಟೇ. ಈಗ ಹೇಳಿದ್ನಲ್ಲ ಇಷ್ಟೇ ರೆಸಿಪಿ. ಸುಮ್ಮನೆ ಈಗ ನಾನೊಂದು ನಮ್ಮ ಹಳ್ಳಿ ಕಡೆ ಭಾಷೆ ಹೆಂಗಿರುತ್ತೆ ಅಂತೇಳಿ ಯಾವುದೋ ಒಂದು ಕಾಲ್ಪನಿಕ ಪ್ರಸಂಗವನ್ನು ನಾನು ಊಹೆ ಮಾಡಿಕೊಂಡು ನಿಮಗೆ ಹೇಳ್ತೀನಿ. ಅಂದರೆ ನಮ್ಮ ಭಾಷೆಯ ಪರಿಚಯ ಎಲ್ರಿಗೂ ಕೂಡ ಆಗಲಿ ಅನ್ನೋದು ನನ್ನ ಒಂದು ಉದ್ದೇಶ ಅಥವಾ ಆಸೆ ಅಂತ ಅಂದ್ಕೊಳ್ರಿ, ತೊಂದರೆ ಇಲ್ಲ. ಈಗ ಸುಮ್ಮನೆ ಏನಪ್ಪ ಅಂತಂದರೆ, ನಾನು ನಾಳೆಗೆ ಯಾವುದೋ ಕೊಬ್ಬರಿ ಮಿಠಾಯಿ ಏನಾದ್ರು ಮಾಡ್ತೀನಿ, ಎಲ್ಲರೂ ಒಂದೊಂದು ಕೊಬ್ಬರಿ ರೆಡಿ ಮಾಡಿ ಇಟ್ಕೊಳ್ರಿ ಅಂತ ಹೇಳಿರ್ತೀನಿ ಅಂತ ಇಟ್ಕೊಳ್ರಿ. ನಾನು ನಾಳೆ ವಿಡಿಯೋ ಹಾಕಲ್ಲ. ಆವಾಗ ಹೆಂಗೆ ಮಾತಾಡ್ಬೋದು ನಮ್ಮೂರಲ್ಲಿ, ನಮ್ಮ ಹಳ್ಳಿ ಕಡೆ ಭಾಷೆ ಹೆಂಗಿರುತ್ತೆ ಅಂತಂದರೆ, ಅರಡು ಇದು ಇಟ್ಟೊತ್ತಾದರೂ ಬಂದಿಲ್ಲ ಇನ್ನು, ನೆನ್ನೆ ಇಟ್ಟೊತ್ನಾಗ ನಾಳೆಗೆ ನಾನು ಕೊಬ್ಬರಿ ಮಿಠಾಯಿ ತೋರಿಸ್ತೀನಿ, ಎಲ್ಲರೂ ತೀರಾ ಒಂದು ಒಣ ಕೊಬ್ಬರಿ ಹೊಡ್ಕೊಂಡು ತುರಿದು ಆ ಸಾಮಾನುಗಳ ಜೋಡಿಸ್ಕೊಂಡಿರ್ರಿ ಅಂತ ಹೇಳೋಗಿದ್ದು ಇಟ್ಟೊತ್ತಾದರೂ ಬಂದಿಲ್ಲಲ್ಲ ಈ ಮಾನ್ಗೇಡಿ ಎತ್ತೋಗಿದೆ ಅಂತ ಹೇಳು. ಅಲ್ಲ, ನಾನು ಕೊಬ್ಬರಿ ಮನೆಯೆಲ್ಲ ಹುಡುಕಿದ್ರು ಒಂದು ಕೊಬ್ಬರಿ ಸಿಗಲಿಲ್ಲ. ಅಟ್ಟದ ಮೇಲೆ ಇದ್ದಾವೆ ಅಂತ ಅಟ್ಟದ ಮೇಲೆ ಏನಾರ ಇದ್ದಾವೇನೋ ಅಂತ ನೋಡೋಕೆ ಹೋದರೆ ಅದು ಏಣಿ ಏಣಿ ಮುರ್ಕೊಂಡು ಅದರ ಮೂರು ಕಾಲೇ ಇಲ್ಲ. ನಾನು ಯಾತ್ರವ ಕೋಲುಗಳೆಲ್ಲ ಮುರ್ಕೊಬಂದು ಅರಿವೆ ಬಳ ಕಟ್ಟಿ ಅಂಗಾಡಿ ಹಿಂಗಾಡಿ ಮಂಗ ಮರ ಅಡ್ರಿದಂಗೆ ಅಡ್ರಿಕೊಂಡು ಆ ಧೂಳೆಲ್ಲ ಒಯ್ಕೊಂಡು ಒಂದು ಕೊಬ್ಬರಿ ತಗೊಬಂದು ಆ ಮಂಡು ಮಚ್ಚನ್ನ ಸುಲಿಯೋ ಅಷ್ಟೊತ್ತಿಗಂತೂ ಬೇಡ ಬೇಡ ರಾಮ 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 ಹೋಗತ್ತೆ, ಹುಚ್ಚಿಡಿಯೋದೊಂದು ಬಾಕಿ ಇತ್ತು. ನಾನು ಹಂಗೂ ಆ ಮಂಡು ಮಚ್ಚನಾಗ ಸುಲಿಯೋದ್ಕಿಂತ ಹೊಲಕ್ಕೆ ಸಿಗದಿದ್ರೆ ಅದಕ್ಕಿಂತ ಗಾಢ ಸುಲಿಯೋದೇನೋ ಅಂತ ಅಂದ್ಕೊಂಡೆ. ಹಂಗೆಲ್ಲ ಮಾಡ್ಕೊಂಡು ಎಲ್ಲ ತುರ್ಕೊಂಡು ಎಲ್ಲ ಓಜುಗಳೆಲ್ಲ ಜೋಡಿಸ್ಕೊಂಡು ಕಾದರೆ ಇದು ಈಟತ್ತಾದರೂ ಬಂದು ರೆಸಿಪಿ ಹಾಕಿಲ್ಲಲ್ಲ, ಇದಕ್ಕೇನು ಮಾಡ್ಬೇಕು ಹೇಳ್ರಿ. ಹಾಂ, ಇದೇನು ಇದಕ್ಕೇನಾರ ಮನ್ಸರ್ ಸಮ್ಮ ಐತೋ ಏನು ಇಲ್ವೋ? ಹಾಂ, ಹೋಗೋದು ಸಾಕಾಗೋಗ್ಬಿಡುತ್ತೆ. ತೀರ ಯಾರನ್ನ ನೋಡ್ಬೇಕಲ್ಲ, ಇನ್ಸ್ಟಾಗ್ರಾಮ್ ಏನಾರು ಕುಣ್ಕೊಂಡ್ ಬಿದ್ದಿರುತ್ತೇನೋ ಅಂತೇಳಿ ಅವನ ಅಡ್ಪಡ್ ಹಾಕ್ಕೊಂಡು ಅಲ್ಲಿ ಮಾಡ್ಕೊಂಡು ಬಿದ್ದಿರುತ್ತಿದ್ದು. ಅಲ್ಲೂ ಹೋಗಿ ಕಾಪರ ಮಾಡುತ್ತೆ, ಇಲ್ಲೂ ಬಂದು ಕಾಪರ ಮಾಡುತ್ತೆ. ಯಾರನ್ನ ತೀರ ಹೋದರೆ ಬರ ಹೇಳ್ಬೇಕು, ಹಿಂಗೆಲ್ಲ ಕಾಯ್ಕೊಂಡಿದ್ದೀವಪ್ಪ, ಗಾಡ ಬರೋಕ್ಕೆ ಹೇಳ್ರಿ ಅಂತ ಹೇಳಿ ಕಳಿಸ್ಬೇಕು. ಯಾರಿಗಾರ ಹೋಗಿ ಕಳಿಸ್ತೀನಿ ತಡ್ರಿ ಒಂಚೂರು, ಯಾರು ಎಲ್ಲಾರು ಸಿಕ್ಕರೆ ಕರಿಯೋಕ್ಕೆ ಅಂತೇಳಿ. ನಮ್ಮನೆಗೆ ಏನಿಲ್ಲ, ನಮ್ಮ ಅಯ್ಯಪ್ಪ ನೋಡಿಬಿಟ್ಟ ಅಂತಂದರೆ ಎಲ್ಲಿ ಕೊಬ್ಬರಿ ಮಿಠಾಯಿ ಮಾಡ್ತೀನಿ ಅಂದಿದ್ದೆ ಇಟ್ಟತ್ತಾದ್ರೂ ಮಾಡಿಲ್ಲ ಅಂತೇಳಿ ಆ ಅಯ್ಯಪ್ಪ ನನಗೆ ಒಳಗೆ ಸವ ತಗೊಂಡು ಇಕ್ಕಕ್ಕೂ ಎಸ್ದನಲ್ಲ ಅಯ್ಯಪ್ಪ ಅಂತ ಅದೇ ಇದದು. ಅದು ಮೀರಿದ್ದು ಅದೇನೋ ಹೇಳ್ತಾರಲ್ಲ, ಅದು ಸೊಕ್ಕದರಿಗೆ ಮಿಗ್ದರು ಅಂತೇಳಿ ಅಂಥದ್ದು. ತೀರಾ ನಮ್ಮ ಅಯ್ಯಪ್ಪ ಬರೋಷ್ಟೊತ್ತಿಗೆ ಕೊಬ್ಬರಿ ಮಿಠಾಯಿ ಮಾಡಬೇಕು. ತಡಿ ನೋಡೋಣ, ಹಾಕುತ್ತೇನೆ ಇವತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ಅಂತ. ನೋಡಿರಿ, ಈ ಥರ ನಮ್ಮ ಕಡೆ ಭಾಷೆ ಇರುತ್ತೆ. ಆಯಿತು, ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ಟೀನ ಒಂದು ಸತಿ ಮಾಡ್ಕೊಂಡು ಕುಡಿದು ಹೆಂಗೆ ಬಂತು ಅಂತ ಹೇಳ್ರಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಟಾಟಾ, bye bye.